ಬನ್ನಿ ಆಯ್ತಾ ಕಾಫಿ?
ಓ ಚೆನ್ನಾಗಿದ್ದೀರಾ?
ಹಾಂ, ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ?
ಓ ಚೆನ್ನಾಗಿದ್ದೀರಿ. ಯಾವಾಗ ಬಂದ್ರಿ?
ಏ ಸ್ವಲ್ಪ ಹೊತ್ತಾಯ್ತು.
ಸ್ವಲ್ಪ ಹೊತ್ತಾಯ್ತಾ? ಆಮೇಲೆ ಏನು ಬೆಲೆ ಕಟ್ಟಿದ್ರಿ ಈ ಸಲ?
75 ಹೇಳ್ತಾ ಇದ್ವಿ.
75?
ಹಾಂ, ಇಲ್ಲ ಕಡ್ಸು.
ಹೋರಿಗಳು? ಹಾಂ, ಕಟ್ತಾ? ಓ ಹೋ, ಹೋರಿ ಕಡೆ ಹೆಂಗೆ ಕಾಣ್ತವೆ?
ಹಾಂ, ಕಡ್ಸು.
ಹಾಂ, ಹೌದಾ? 75?
ಹಾಂ, ಅಲ್ಲಾಗಿಲ್ಲ ಅಲ್ಲಾಗಿಲ್ಲ.
ಅಲ್ಲೂ ಅಲ್ಲಾಗಿಲ್ಲ. ಹಾಂ ಹಾಂ ಹಾಂ, ಚೆನ್ನಾಗಿದೆ ಸರ್, ಚೆನ್ನಾಗಿದ್ದಾವೆ. ಮಳೆ ಆಯ್ತಾ ಊರ ಕಡೆ?
ಹಾಂ ಆಯಿತು.
ಆಯ್ತು ನೋಡ್ರ, ಏನು ಬೆಲೆ ಕಟ್ಟಿದ್ದೀರಾ?
35 ಹೇಳ್ತಾ ಇದ್ದೀನಿ.
35? ಹೆಣ್ಗರನ ಗಂಡ್ಗರನ?
ಓರಿ ಓರಿ.
ಹೋರಿ. ಹ್ಞೂ, ಕೆಲವು ಸಲ ಗೊತ್ತಾಗೋದೇ ಇಲ್ಲ ಅಲ್ವಾ, ಹಂಗಿರ್ತವೆ ಅಲ್ವಾ? ಸುಮಾರು ಕಡೆ ಮಳೆ ಆಗಿದೆ ನೆನ್ನೆ, ಬೆಂಗಳೂರು ಕಡೆ ಮಳೆ ಆಗಿದೆ, ಬೇರೆ ಬೇರೆ ಕಡೆ ಮಳೆ ಆಗಿದೆ ಅಲ್ವಾ? ಸ್ವಲ್ಪ ಅಲ್ಲ, ಸ್ವಲ್ಪ ಬೇಗನೆ ಈ ವರ್ಷ ಅಲ್ವಾ?
ಚೆನ್ನಾಗಿ ಮಳೆ ಐತೆ. ಹೌದು.
ಸರ್ ಏನು ಬೆಲೆ ಕಟ್ಟಿದ್ದೀರಿ ನೀವು?
25 ಹೇಳ್ತಾ ಇದ್ದೆ.
25 ಹೋರಿನಾ?
ಹೌದು.
ಹ್ಞೂ, ಇಲ್ಲಿ ಜಾಸ್ತಿ ಕೆಲವು ವಾರ ಹೋರಿಗಳು ಜಾಸ್ತಿ ಬರ್ತವೆ, ಸಣ್ಣ ಕರುಗಳು ಜಾಸ್ತಿ ಬರ್ತವೆ ಅಲ್ವಾ? ತಗೋಬೋದು, 20ರಿಂದ 30 50 ಒಳಗಡೆ ಬರುತ್ತೆ ಅಲ್ವಾ?
ಇಟ್ಟು ಗೌರಿಶಂಕರ್ ಬಿಲ್ಡಿಂಗ್.
ಬೆಲೆ ಏನು ಬೆಲೆ ಕಟ್ಟಿದ್ದೀರಾ?
ಸರ್
ಬೆಲೆ?
ಸರ್ 6 ಹಾಕೊಂಡಿದ್ದೆ, 3 ಕೊಟ್ಟಿದ್ದೀನಿ, ಇನ್ನೂ 3 ಸರ್.
ಹಾಂ, ಏ ಹೌದಾ? ಆಮೇಲೆ ಬೆಲೆ ಎಷ್ಟಿವೆಲ್ಲ?
ಸರ್ ಇದು 35 ಹೇಳ್ತಿದ್ದೀನಿ, ಇದು 35 ಹೇಳ್ತೀನಿ, ಇದು 48 ಹೇಳ್ತೀನಿ.
ಹಾಂ ಹಾಂ, 48 48 35 30.
ಹ್ಞೂ, ಇನ್ನು 3. ಹಾಂ, 35
ನಿಮ್ಮ ಚಾನಲ್ ಎಲ್ಲ ನೋಡ್ತಿರ್ತೀವಿ ಕಣ್ರಿ ನಾವು.
ಆಯ್ತು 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 ಆಯ್ತು. ಏನು ಹೋರಿಕರನ ಹಸುಗಳ ಏನು ಹೋರಿಗಳನ್ನ?
ಸರ್. ಎಲ್ಲ ಹೋರಿಗಳು ಇವು.
ಹಾಂ, ಇನ್ನು ಹಲ್ಲು ಬಂದಿಲ್ಲ ಅಂತ
ಹಾಂ,
ಏಯ್ ಬಾರ ಇಲ್ಲಿ.
ಕಾಣುತ್ತಲ್ವ? ಹಲ್ಲು ಬಂದಿಲ್ಲ ಅಂತ ಕಾಣುತ್ತೆ ಅಲ್ವಾ?
ಇಲ್ಲ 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 ಇಲ್ಲ, ಪರವಾಗಿಲ್ಲ. ಇನ್ನು ಒಂದು ಹಸು ಗುರು ಸರ್ ಇವು.
ಹೌದಲ್ಲ? ಹಾಂ ಹಾಂ.
6 ಸರ್.
ಯಾವ್ರಿಗೆ ಗೌಡ್ರೆ?
ನೆಲಮಂಗಲ ಗಂಡುಗಳಿಪುರ ಅಂತೇಳಿ.
ಓ ನೆಲಮಂಗ್ಲ. ಓ ನಮ್ಮ ಶ್ರೀಧರ್ ಬರ್ತಾನಲ್ಲ,
ಹಾಂ,
ಚಾನಲ್ ಎಲ್ಲ ನೋಡ್ತಿರ್ತೀವಲ್ಲ,
ಇದಾನೆ ಶ್ರೀಧರ ಶ್ರೀಧರ್.
ಸ್ನೇಹಿತ.
ಹ್ಞೂ, ಶ್ರೀಧರ್.
ಏನ್ರಿ ನಿಮ್ಮ ಚಾನಲ್ ನಾವೆಲ್ಲ ನೋಡ್ತಾ ಇರ್ತೀವಿ.
ಹಾಂ,
ಬಾ
ಹೌದಾ?
ಏ ನೋಡಪ್ಪ ನೀನು.
ಬಾರ ಮಾರಾಯ, ಒಂದು ಸ್ವಲ್ಪ ಭಾಳ ಅನುಕೂಲ ಮಾಡ್ತಿದ್ರಿ ಸರ್ ನಿಮ್ಮಿಂದ.
Indian hallikar. ಹೌದಾ ಹೌದಾ? ಹಾಂ, ಹೆಂಗೆ ಈಗ ನಮ್ಮ ಮಾತುಗಳು ಹೆಂಗಿರ್ತಪ್ಪ
ದನ ಕರುಗಳು ಎಲ್ಲ ಭಾಳ ಚೆನ್ನಾಗಿ ಮಾತಾಡಿಸ್ತೀರ, ಎಲ್ಲ ತೋರಿಸ್ತೀರ ದನಗಳು ವಿಡಿಯೋ.
ಅಲ್ವಾ? ನಾನು ಜಾಸ್ತಿ ಮಾತಾಡ್ತೀನಿ, ಆಮೇಲೆ ಜಾಸ್ತಿ ಮಾಹಿತಿ ಕೊಡಬೇಕು ಅಂತ ಅಲ್ವಾ?
ಹೌದೌದು, ರೈತರಿಗೆ ಈ ಕಡೆ ಸಂತೆ ನಡೀತೈತಿ, ನಾವು ನೋಡು ನಿಮ್ಮ ಚಾನಲ್ ನೋಡೇ ಬಂದಿದ್ದೀವಿ.
ಅಲ್ವಾ? ಹೌದು ಹೌದು, ನೋಡಲ್ವಾ? ಹಂಗಾಗಿ ನಾವು ಸ್ವಲ್ಪ ಜಾಸ್ತಿ ಮಾತಾಡ್ತೀವಿ, ಜಾಸ್ತಿ ಮಾಹಿತಿ ಕೊಡಿ.
ನಮ್ಮದು ಹೊಸದುರ್ಗ ತಾಲೂಕು, ಚಿತ್ರದುರ್ಗ ಜಿಲ್ಲೆ.
ಹೌದಾ ಹೌದಾ?
ಮುಂದೆ ಸ್ವಲ್ಪ
ಹೊಸದುರ್ಗ ಬುಧವಾರ ಜಾತ್ರೆ ಇರ್ಬೇಕು, ಬುಧವಾರ ಬುಧವಾರ ಬನ್ನಿ ಬನ್ನಿ ಅಂತ ಹೇಳ್ತವ್ರೆ.
ಗುರುವಾರ. ಗುರುವಾರ
ಯಾರು ಬಂದ್ರೆ ಮಾಡ್ಬೋದು, ಅದನ್ನು ಮಾಡಿಲ್ಲ ಈ ಸರಿ ಮಾಡಂತ ತಗೊಳ್ಳಿ. ಗುರುವಾರನಲ್ವಾ?
ನಿಮ್ಮಿಂದ ಭಾಳ ಅನುಕೂಲ ಆಗ್ತಿದೆ ರೈತರಿಗೆ.
ಹೌದಾ?
ಸಂತೆಗಳು ನೀವು ಅಡ್ಡಾಡೋದ್ರಿಂದ
ಹಾಂ ಹಾಂ ಸುಮಾರು ಜನ ನನ್ನ ನೋಡಕ್ ಬಂದಿದ್ದಾರೆ ಕೆಲಸದಲ್ಲಿ. ನಾನು ಹೆಂಗ್ ಮಾತಾಡ್ತಾರ, ಯಾರು ಎತ್ತ ಅಂತೇಳಿ.
Thank you sir, ನಿಮ್ಮಿಂದ ಅನುಕೂಲ.
ಆಗ್ಲಿ ಸರ್, ಒಳ್ಳೇದಾಗ್ಲಪ್ಪ. ನಮ್ಮ ಚಾನಲ್ ಬಗ್ಗೆ ಮಾತಾಡೋದಕ್ಕೆ ತುಂಬಾ ತುಂಬಾ ಧನ್ಯವಾದಗಳು.
ಒಳ್ಳೇದು ಒಳ್ಳೇದು ಒಳ್ಳೇದು. ನೋಡ್ತಾನೆ ಇರ್ತೀವಿ ನಿಮ್ಮ ಚಾನಲ್ಲು. ಓಕೆ
ಅಂದ್ರೆ ಸಂತೆ ಅಂದ್ರೆ ಕೇವಲ ವ್ಯಾಪಾರ ಅಲ್ಲ, ಅಲ್ಲಿ ಪ್ರೀತಿ ಇರುತ್ತೆ, ವಿಶ್ವಾಸ ಇರುತ್ತೆ, ಸ್ನೇಹ ಇರುತ್ತೆ, ಸೌಹಾರ್ದತೆ ಇರುತ್ತೆ.
ಸರ್, ನಿಮ್ಮೂರು?
ಹೊಸ ಹೊಸ ನಮ್ದು ತುಮಕೂರು.
ಹಾಂ ಹಾಂ ಹಾಂ.
ಸಂತೆನ ನಾವು ಹಂಗ್ ನೋಡ್ಬೇಕು ಅಂತ. ಈಗ ಒಬ್ರಿಗೊಬ್ರು ಪರಿಚಯ ಆಗ್ತೀರಾ ಅಲ್ವಾ?
ಹೌದು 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 ಹೌದು
ಹಂಗಾಗಿ ಆಮೇಲೆ ಮಾತುಗಳು ಆರೋಗ್ಯವನ್ನು ವೃದ್ಧಿ ಮಾಡುತ್ತೆ.
ಹೌದು.
ಸರ್, ಈಗ ನಾವು ಮನೆ ಹತ್ರ ಇದ್ರೆ ನಮ್ಮೂರ ಅಕ್ಕಪಕ್ಕ ಜನಗಳು ಮಾತ್ರ ನಮಗೆ ಪರಿಚಯ.
ಹಾ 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 ಹಾ
ಈಗ ಇಲ್ಲಿಂದ ದೇವಸ್ಥಾನ ಗುಲ್ಬರ್ಗ ಎಷ್ಟೋ ದೂರದಿಂದ ಬಂದಿರ್ತಾರೆ, ಚಂದ್ರಪಟ್ಟಣ ಆ ಕಡೆ ಎಲ್ಲ ನಮ್ಗೆ ಪರಿಚಯ ಇದ್ದಾರೆ, ಒಳ್ಳೆ ಸ್ನೇಹಿತರಿದ್ದಾರೆ.
ಅಲ್ವಾ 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 ಅಲ್ವಾ?
ಬೀಳು ನಾಚಿಕೆ
ಆಮೇಲೆ ನಮ್ಮ ಜ್ಞಾನಕ್ಕೆ ಅವ್ರ ಜ್ಞಾನ ಸೇರ್ಕೊಂಡಾಗ ಒಂದು ಹೊಸ ಜ್ಞಾನ ಉತ್ಪತ್ತಿ ಆಗುತ್ತೆ.
ಅದೇ ಅದೇ ಸರ್, ಎಲ್ಲ ಜ್ಞಾನ ತಿಳ್ಕೊಂಡಂಗೆ ಆಗುತ್ತೆ. ಹಾಂ ಸರ್,
ಈಗ ನಾನ್ ಮಾತಾಡೋದಕ್ಕೂ ನೀವು ಮಾತಾಡೋದಕ್ಕೂ ಎಕ್ಸ್ಚೇಂಜ್ ಆದ್ರೆ ಒಂದು ಹೊಸ ಜ್ಞಾನ ಉತ್ಪತ್ತಿ ಆಗುತ್ತೆ.
ಎಷ್ಟು ಅವ್ರದ್ದು ಎಷ್ಟೋ ಜ್ಞಾನ ನಮ್ಮ ಕಲೆಕ್ಟ್ ಮಾಡ್ಕೊಂಡಾಗತ್ತೆ, ಅವ್ರದ್ದು ಎಷ್ಟೋ ಜ್ಞಾನ ಕಲೆಕ್ಟ್ ಮಾಡ್ಕೊಂಡಾಗತ್ತೆ, ನಮ್ಮ ತಾವಿರೋದು ಅವ್ರಿಗೆ ಕಲ್ಸ್ಕೊಂಡಾಗತ್ತದೆ.
ಸಂತೆಯಿಂದ ಕಲಿಯೋದು ಜಾಸ್ತಿ ಇದೆ ಅಲ್ವಾ?
ಹಾಂ ಸರ್,
ಹೌದು ಸರ್.
ಇದು ಪುಸ್ತಕದಲ್ಲಿ ಸಿಗಲ್ಲ ಇವೆಲ್ಲ
ಹಾಂ ಸರ್.
ಹೌದು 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 ಹೌದು
ಅಲ್ವಾ? ಇವೆಲ್ಲ ನೆಲಮೂಲದ ಜ್ಞಾನ ಇವೆಲ್ಲ. ಹಂಗಾಗಿ ನಾನು ಆ ಥರ ಮಾತಾಡ್ತೀನಿ. ಆಯ್ತು ಸರ್, ಒಳ್ಳೇದಾಗಲಿ, ಒಳ್ಳೇದಾಗಲಿ.
ಹೌದು. ಒಳ್ಳೇದು ಸರ್, ಒಳ್ಳೇದು ಸರ್, thank you.
ಆಯ್ತು ಕೊಡಿ. ನೋಡ್ರಿ, ಏನು ಬೆಲೆ ಕಟ್ಟಿದ್ದೀರಾ ಎರಡಕ್ಕೆ?
ಇವಕ್ಕ
ಹಾಂ,
ಈಗ ಒಂದು 25, ಒಂದು 25, 50.
25, 25, 50 ಹೋರಿಗಳ ಕಟ್ತಾರೆ.
ಒಂದುವರೆ ಒಂದು ಕಳ್ಸು.
ಆಮೇಲೆ ನೀವೇನು ಬೆಲೆ ಕಡೆ ಬರ್ರಿ?
ಸರ್, ನಾವು 50,000 ಹೇಳ್ತಾ ಇದ್ದೀವಿ ಸರ್.
50,000. ಹೋರಿನಾ? ಹೋರಿನಾ ಕಟ್ಸು.
ಸರ್, ಕಟ್ಸು ಹೊಸ. ಹಾಂ,
ಒಳ್ಳೆ hallikar ಹೋರಿ ಕಂಡಂಗೆ ಕಾಣುತ್ತಿದ್ದು.
ಹಳ್ಳಿ ಕರಸು.
ಅಲ್ಲೂ hallikar ಹಸು ನಾವು.
ಹೌದು, ಹಳ್ಳಿ ಕರಸು.
ಓ ಸರಿ ಸರಿ, 50.
ಹಳ್ಳಿ ಕರು ಹೋರಿನೇ ಬಿಡ್ಸಿದ್ದೀವಿ. ಹಾಂ, ಹೌದು ಸರ್, 50,000.
ಹೌದಾ ಹೌದಾ? ಓಹೋ, ಸಂಗ್ರಹ ಮಾಡ್ತಿದ್ದೀರಾ? ಓ, 50,000 ಚೆನ್ನಾಗಿದವ್ರಿ, ಫೈನ್. ನೋಡಿ hallikar ಆ ನಿಲ್ಲೋ ಭಂಗಿ ನೋಡಿ, ನೀಟವಾದ ಕಾಲು, ನೋಟ,
ಹೌದು ಸರ್, ಕಾಲು ಕಂಬ, ಕಿವಿ, ಕಣ್ಣು.
ಆಮೇಲೆ ರೂಪಾಯಿ ಬಣ್ಣ ಅಲ್ವಾ? ಇವೆಲ್ಲ hallikar ಚಹರೆಗಳಿವೆಲ್ಲ
ಗತ್ತೆ ಸಹ ಅದ್ರ ಗತ್ತೆ ಚೇಂಜು.
ಅಲ್ವಾ?
ಈ hallikar ಕಟ್ಟೋ ಹಸುಗಳೇ ಕಮ್ಮಿ ಸರ್ ಈಗ.
ಯಾಕಂದ್ರೆ ಇರ್ಲಿ ಸರ್, ಇರ್ಲಿ. ಈಗ ಒಂದ್ ಸ್ವಲ್ಪ ಅರಿವು ಮೂಡ್ತಾ ಇದೆ ಆಫ್ಟರ್ ಕರೋನಾ ಆದ್ಮೇಲೆ ಹಳ್ಳಿ ಕಡೆ ಬಂದು ಒಂದ್ ಸ್ವಲ್ಪ.
1 ಲೀಟ್ರ್ ಹಾಲು ನಾಟಿ ಹಸು, hallikar ಹಸು ಹಾಲು 80 ರೂಪಾಯಿ.
ಹೌದಾ? ಹಾ ಹಾ. ಅದಕ್ಕೇನ್ ಮಾಡ್ಬೇಕಪ್ಪ ಅಂದ್ರೆ ಮನೆ ಮುಂದೆ ಒಂದು hallikar ಹಸ ಇಟ್ಕೋಬೇಕು, ಸಂತತಿ ಉತ್ಪತ್ತಿ ಆಗುತ್ತೆ ಅಲ್ವಾ? ನೋಡಿ ಹಸ ಕರುಗಳು ಹೆಂಗೆ ನೋಡಿ ನೋಡಿ.
ಹೌದೌದು. ನಮ್ಮ ಹುಡುಗನ ಒಂದು ಸ್ವಲ್ಪ ಹಿಡೀರಿ.
ಏ ಬಿಡ್ರಿ ಮಾರಾಯ
ಇರ್ಲಿ ಇರ್ಲಿ
ಆ
ನೀನು.
ಇರ್ಲಿ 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 ಇರ್ಲಿ.
ಮಾತಾಡ ಮರೆ, ಅಲ್ಲಿ ಹೋಗು ಹಸಿಂತಕ್ಕೆ.
ಹೊಸದುರ್ಗ ಸಂತೆನ ಪ್ರಾರಂಭ ಮಾಡಿ. ಹೊಸದುರ್ಗ ಬರ್ತೀವಿ
ಹಾ, ಬರ್ರಿ ಬರ್ರಿ ಬರುವ.
ಬರ್ರಿ ಬರ್ರಿ ಸರ್, ಬರ್ರಿ ಬರ್ರಿ ಬರ್ರಿ.
ನಾವು. ಯಾಕಂದ್ರೆ APMC ಆಡೋದಲ್ವ ಅದು?
ಹಾಂ ಹಾಂ.
ಹಾ, ಆರಾಮ? ಹಾ ಹಾ.
ಶ್ರೀಧರ ಬಂದವನಾ? ಶ್ರೀಧರ? ಹ್ಮ್. ಬೆಲೆ ಏನ್ ಬೆಲೆ ಕಟ್ಟಿದಾರೆ ಯಜಮಾನ್ರೆ?
13.5.
13.5. ಹೆಣ್ಗರ ಗಂಡ್ಗರ?
ಹೆಣ್ಣು ಹೆಣ್ಣು ಹೆಣ್ಣು.
ಹೆಣ್ಗರ. ಅದು
ಇದು ಗಂಡ್ಗರ.
ಗಂಡ್ಗರ. ಅದೆಷ್ಟು?
7.5.
7.5. ಎಲ್ರಿಗೂ ನಮಸ್ಕಾರ. ನಾನಿವತ್ತು KG ಟೆಂಪಲ್ಗೆ ಬಂದಿದ್ದೀನಿ. ಪ್ರತಿ ಸೋಮವಾರ ಇಲ್ಲಿ ದನಗಳ ಸಂತೆ ನಡೆಯುತ್ತೆ. ಆ ಸಂದರ್ಭದಲ್ಲಿ ಹಸುಗಳ ಸಂತೆ ನಡೆಯುತ್ತೆ, ಎಮ್ಮೆಗಳ ಸಂತೆ ನಡೆಯುತ್ತೆ. ಮೂರು ಸಂತೆಗಳ ಸಮಾಗಮ KG temple. ಒಂದು ವಿಶೇಷವಾದ ಸಂತೆ ಇದು. ಇಲ್ಲಿ ಜಾಸ್ತಿ hallikar ತಳಿ ಬರುತ್ತೆ. ಬೆಳಗಿನ ಜಾವ ಆರಂಭ ಆಗುತ್ತೆ, ಸುಮಾರು 10ರಿಂದ 11 ಗಂಟೆವರೆಗೂ ಇರುತ್ತೆ. ಕರ್ನಾಟಕದ ನಾನಾ ಮೂಲೆಗಳಿಂದ ಇಲ್ಲಿಗೆ ಬರ್ತಾರೆ. ತಾವು ಸಾಕಿ ಬೆಳೆಸಿರುವ ಪ್ರೀತಿಯ ಜಾನುವಾರುಗಳನ್ನು ಮಾರಾಟ ಮಾಡ್ತಾರೆ, ಖರೀದಿ ಮಾಡ್ತಾರೆ. KG temple, Gubbi taluk, Tumakuru ಜಿಲ್ಲೆ.
ನೀನು ಎಷ್ಟೊತ್ತು ಮಾತಾಡ.
ಬನ್ನಿ ಸಂತೆ ಒಳಗೆ ಹೋಗೋಣ. ಬೆಲೆ ಏನ್ ಬೆಲೆ ಕಟ್ಟಿದಾರೆ ಯಜಮಾನ್ರೆ?
ಇವು ಇವು 65,000 ಸ್ವಾಮಿ.
ಹಾ, 65?
ಹಾಂ ಹಾಂ, ಹೋರಿಗಳು.
ಹೋರಿಗಳ? ಇನ್ನು ಅಲ್ಲಿ ಬಂದಿಲ್ಲ.
ಇಲ್ಲ ಇಲ್ಲ, ಅಲ್ಲಿಲ್ಲ.
ಅವ್ರು ನಿಮ್ಮವ್ವ? ಅವ ಯಾರೋ ಗೊತ್ತಾಗ್ಲಿಲ್ಲ. ಹಾ,
ಇದು hallikar ಅಂತ ಸ್ವಾಮಿ.
ಹೌದಾ?
ಅದಲ್ಲ ದನ, ಇದು
ಹೋರಿ ಹೋರಿ ಇದು ಬೀಜದೋರಿ.
ಹೋರಿ ಬೀಜದೋರಿ, 6 ತಿಂಗಳು ಕರ.
6 ತಿಂಗಳ ಅಲ್ವಾ? ತಗೊಂಡೋಗಿ ಸಾಕೋರಿಗೆ ಚೆನ್ನಾಗಿರುತ್ತೆ ನೋಡಿ ಇದು.
ಹಾ, ಸೂಪರ್.
ಅಲ್ಲ ಅಲ್ವಾ? ಹಾ, ಇರ್ಲಿ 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 ಇರ್ಲಿ.
hallikar ಅಂತ ಇದು.
ಬಾಯಿ ತುಂಬಾ ಬಂತಲ್ಲ ಮಾತದೇಳು.
ಅಲ್ಲ, hallikar ಅಂತ ಸ್ವಾಮಿ ಇದು.
ಆಯ್ತು, ಗೊತ್ತಾಯ್ತು. ಬಾಯಿ ತುಂಬಾ hallikar ಅನ್ನೋ ಶಬ್ದ ಬಂತಲ್ಲ.
ಹಳ್ಳಿಕಾರಲ್ಲಿ ಇಂಗ್ಲೀಷ್ ಹೇಳ ನೀನು ಬಣ್ಣ ಹಿಂಗೈತೆ ಅಂತ.
ಇರ್ಲಿ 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 ಇರ್ಲಿ.
ಆಚೆ ಬಿಡುತ್ತ.
ಬಿಜೆಪಿ ಮೇಲೆ ಹೇಳ್ಬೇಕು ನೀನೆಲ್ಲ ಇಂಗ್ಲೀಷ್.
ಆಯ್ತು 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 ಆಯ್ತು. ಆಮೇಲೆ ನೀವೇನು ಬೆಲೆ ಕಟ್ಟಿದ್ದೀರಾ?
ಅಣ್ಣ 75 ಹೇಳ್ತಾ ಇದೀವಿ.
2ಕ್ಕೆ 75?
ಎರಡಕ್ಕೂ 75.
ಹಸುಗಳ ಏನು?
ಅಣ್ಣ ಹಸ್ಗಳು ತುಂಬು.
ತುಂಬ.
ಹಾಂ, ಒಂದು 8 ತಿಂಗಳು, ಒಂದು 7.5 ತಿಂಗಳು ತುಂಬು.
ಓಹೋ, 75,000. ಹೌದಾ? ಓಹೋ ಓಹೋ, ಹಂಗಾರೆ ನಿಯರು.
ಹಾಂ, ಇದು 32 ಹೇಳ್ತಾ ಇದ್ದೀವಿ.
ಇವು ಇವು 32. ಬೋರಿನ ಇದುವೆ ಕಚ್ಚೆ ನಾವು.
ಇಲ್ಲಿಲ್ಲ ಕಡ್ಸ್ಕರ. ಹಾಂ ಹಾಂ, ಚೆನ್ನಾಗವೆ ಹೆಣ್ಗಾಡ್ಸ್.
ಚೆನ್ನಾಗಿದಾವ್ರಿ ಇದು, ಚೆನ್ನಾಗಿದಾವ್ರಿ. ಇಷ್ಟೊತ್ತು ತಗೋಬೇಕಾಯ್ತು ಅಲ್ವಾ?
ಹಾಂ, ಚೆನ್ನಾಗಿ.
ಎಷ್ಟನೇ ಸೋಲಿದು?
ಇದು ಮೂರನೇ ಸೂಲು, ಅದು ಮೂರನೇ ಸೂಲು, ಎರಡು ಮೂರು ಮೂರು ಸೂಲು.
ಅಲ್ಲೋ?
ಅಲ್ಲೂ ಹೊಸಬಾಯಿ ಎರಡು.
ಹೌದಾ?
ಹಾಂ, ಎರಡು ಹೊಸಬಾಯಿ.
ವ್ಯಾಪಾರ ಆಗ್ಬೇಕಾಯ್ತು ಬಿಡಿದು ಅಲ್ವಾ?
ಇಲ್ಲಿ ವ್ಯಾಪಾರ ಆಗ್ಬೇಕಾಯ್ತು. ಹಾಂ, ಎಲ್ಲ ಕೇಳ್ತಾರೆ ಒಯ್ತಾರೆ.
ಹಾಂ, ಅದೇ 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 ಅದೇ.
ಇಷ್ಟು ಅಷ್ಟು ಒಂದೇನು ಯಾರು ಕೇಳಿಲ್ಲ.
ನಿಮ್ಮ ರೇಟ್ ಗಿಟ್ಬೇಕಲ್ಲ ಅಲ್ವಾ?
ಹಾಂ, ನಮ್ಮ ರೇಟಿಗೆ ಇಟ್ಟಿಲ್ಲ. ಹಾಂ ಹಾಂ ಸರ್ ಸರ್ ಹ್ಞೂ ಸರ್.
ರೇಟ್ ಗಿಟ್ಟುವರೆಗೂ ಕೊಡೋಕ್ಕಾಗಲ್ವಲ್ಲ ಅಲ್ವಾ?
ಯಾವ ಕಡೆ ನೀವು?
ತುಮಕೂರು indian hallikar ಅಂತ ನೋಡಿ, indian hallikar ಅಂತ.
ತುಮಕೂರಾ? ಹಾಂ ಹಾಂ, ಇಂಡಿಯನ್ hallikar. ಹಾಂ ಹಾಂ, ನಮಸ್ಕಾರ.
ನಮಸ್ಕಾರ. indian hallikar ಅಂತ ನೋಡಿ.
ಹಾಂ ಹಾಂ, ಸರಿ ಸರ್.
ಒಳ್ಳೇದಾಗ್ಲಪ್ಪ, ಒಳ್ಳೆ ವ್ಯಾಪಾರ ಆಗಲಿ, ಒಳ್ಳೆ ವ್ಯಾಪಾರ. ಸರ್ ನಮಸ್ಕಾರ, ಚೆನ್ನಾಗಿದ್ದೀರಾ?
ನಮಸ್ಕಾರ ಸರ್, ಚೆನ್ನಾಗಿದ್ದೀವಿ ಸರ್.
ಯಾವಾಗ ಮಾಗಡಿ ಮಾಗಡಿ ಜಾತ್ರೆ?
ಯುಗಾದಿ ಹಬ್ಬಕ್ಕೆ ಸರ್.
ಯುಗಾದಿ ಹಬ್ಬದ ದಿನ ಅಲ್ವಾ?
ಹೌದು ಸರ್.
ಸೋಮವಾರ ಬರೋದಾ ಮಂಗಳವಾರ ಬರೋದಾ? ನಾವು
ಸರ್ ಭಾನುವಾರನೇ ಬರ್ತವೆ.
ಭಾನುವಾರ ಬರ್ತೀರಾ? ಓ ಹೋ ಹೋ, ಸರಿ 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 ಸರಿ.
ಹಾಂ, ನೀವು ಸೋಮವಾರ ಬನ್ನಿ.
ಆಮೇಲೆ ಏನು ಬೆಲೆ ಕಟ್ಟಿದ್ದೀರಾ?
ಗೋಪಾಲ್ ಹೆಂಗ ನೋಡ್ಕೊಳ್ಳೋಣ ಹೆಂಗೋ.
ಎಲ್ಲ ಹೇಳ್ಬೇಕು ಸ್ವಾಮಿ.
ಹಾಂ, ಏನು ಬೆಲೆ ಕಟ್ಟಿದ್ದೀರಿ ಸರಿ?
ಹಾಂ ಸರ್, ಇವು ಇದು 36 ಹೇಳ್ತೀನಿ, ಇದು 30,000 ಹೇಳ್ತೀನಿ, ಇದು 35
ಹ್ಞೂ ಹಾಂ ಹಾಂ
ಇದೇನು ಹೇಳ್ತಾ ಇದ್ದ?
ಹೇಳ್ತೀನಿ.
ಹಾಂ ಹಾಂ ಹಾಂ.
30,000 ಕೊಡು.
ಎಲ್ಲ ಹೋರಿಗಳೇನಾ?
ಎಲ್ಲ ಹೋರಿಗಳು ಸರ್.
ಎಲ್ಲ ಓರಿನೇ ಸ್ವಾಮಿ.
ಇವು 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 ಇದು ಹೋರಿ.
ಇದು ಹೋರಿ ಸರ್, 25 ಹೇಳ್ತಾ ಇದ್ದೀನಿ ಸರ್.
ಅದೆಷ್ಟು? 25. ಹ್ಞೂ, ಅಂದರೆ ಭಾನುವಾರ ಬರ್ಬೋದಾ ನಾವು?
ಹಾಂ, ಭಾನುವಾರ ಬೇಡ, ಸೋಮವಾರ ಬನ್ನಿ.
ಸೋಮವಾರ ಬರ್ತೀವಿ.
ಎಲ್ಲಿಗೆ?
ಭಾನುವಾರ ಹಬ್ಬ
ಮಾಗಡಿ ಮಾಗಡಿ ಮಾಗಡಿ
ಹ್ಞೂ, ಮಾಗಡಿಗೆ ಯಡೂರ್ಗೆ,
ಮುಗಿಸ್ಕೊಂಬನ್ನಿ.
ಮಾಗಡಿ
ಮಾಗಡಿಗೂ ಯಡೂರ್ಗೂ ಬರ್ಬೇಕಾದ್ರೆ ಸೋಮವಾರ ಬನ್ನಿ.
ಮಾಗಡಿ ಫಸ್ಟ್ ಮುಗಿಸ್ಕೊಂಡು ಆಮೇಲೆ ಯಡಿಯೂರು ಮಾಡ್ತೀವಿ.
ಹಾಂ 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 ಹಾಂ,
ಆಮೇಲೆ ಯಡಿಯೂರು ಮಾಡ್ತೀವಿ.
ಸರಿ
ಯಡೂರಿಗೆ ಬನ್ನಿ.
ಯಡಿಯೂರು ಈ ಸಲ ಯಾರು ಮಾಡಿಲ್ಲ.
ಹಾಂ, ಯಡೂರು ಬನ್ನಿ.
ಹ್ಞೂ, ಬರ್ತೀವಿ ಬರ್ತೀವಿ.
ಏ ಬಂದಿಲ್ಲ ಕಣ್ ಹೇಳೋ ನೀನು, ಯಾಕಂದ್ರೆ ಯಾರು ಕೊಡ್ತಾರಣ್ಣ ನಾವು ಏ ನೋಡೋದೇನಿಲ್ಲ ಅಲ್ಲಿ ನೀನು.
ಬೆಲೆ ಏನು ಬೆಲೆ ಕಟ್ಟಿದ್ದಾರೆ ಹಸುಕರು? 55. ಗೌಡ್ರ ಏನು ಬೆಲೆ ಕಟ್ಟಿದ್ದೀರಾ?
ಹಾಂ,
ಏನು ಬೆಲೆ ಕಟ್ಟಿದ್ದೀರಾ?
ಇದು 28 ಹೇಳ್ತೀನಿ.
ಹಾಂ, 28.
28.
ಹೋರಿಕರ ಅಲ್ವಾ?
ಓರಿ.
ಹ್ಞೂ, ಹೋರಿ ಚೆನ್ನಾಗಿದೆ ಕರ.